ಇಲ್ಲೇ ಇದಾವಲ್ಲ.
ಹ್ಞೂ.
ಇಲ್ಲಿ ಎಂಥದ್ದು ಐತಲ್ಲ ಕೊಡು.
ಅವು ಬೆಂಕಿ ಪಟ್ಟಣ ನಾವು.
ಎಲ್ಲೋ ತಮ್ಮ.
ಅಮ್ಮ ಮೇಲೆ ಬಟ್ಟೆ ಹೊಲಿತೈತೆ.
ಅದನ್ನ ನಾಲ್ಕು ಕಟ್ಟಿಟ್ಟು ಕೊಡ್ಬೇಕಾಯ್ತು. ಇದು ಸೇರಿ ಐದು ಕಟ್ಟು.
ಹೇಳ್ತೀನಿ ತಡ್ರಿ.
ಹಾಂ.
ಎಷ್ಟು ಕಟ್ಟು ಅಂತ ಹೇಳ್ತೀನಿ.
ಹ್ಞೂ, ಐದು ಕಟ್ಟು.
ಚಲ್ತೆ ಚಲ್ತೆ ಅಂತ ಬ್ರೋ ಚಾರ್ಜ್ ಅಲ್ಲ, ನಾನು ಹೇಳಿದ್ದು ಚಲ್ವೆ ಚಲ್ವೆ ಅಂತ. ನೀವು ತಪ್ಪಾಗಿ ಅರ್ಥ ಮಾಡ್ಕೊಂಡಿರ ಮಿಲ್ಗೇರವರೇ, ನೀವು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ನಾನು ಚಲ್ತೆ ಚಲ್ತೆ ಅಂತಲ್ಲ, ಚಲ್ವೆ ಚಲ್ವೆ ಅಂತ ಹೇಳಿದ್ದು. ನೀವು ತಪ್ಪಾಗಿ ತಿಳ್ಕೊಂಡ್ರೆ. ರೆಸ್ಪೆಕ್ಟೇ ಇಲ್ಲ, ಬರೀ ಅಂತ ರೆಸ್ಪೆಕ್ಟು. ಹಾ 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 ಹಾ. ಶಬುಜಿ, ಏನು ತೊಂದರೆ ಇಲ್ಲ ಬಿಡಿ, ಅವರು ನಮ್ಮವರೇ, ಯಾರು ಬೇರೆ ಏನಲ್ಲ ಅವರು. ಅವರು ಮಿಲ್ಗೆರೆಯವರು ಬೇರೆ ಏನಲ್ಲ, ಬೇರೆ ಇಲ್ಲ ಬನ್ನಿ, ಅವರು ನಮ್ಮ ಸಂಘದವರೇ. ಲೈಕ್ ಡನ್ ಅಂತೇಳಿ ಭಾಗ್ಯಶ್ರೀ ಅವರು ಕಮೆಂಟ್ ಮಾಡಿ. ಸದಾ ಶಿವಂಗೆ ಅದೇ ಜ್ಞಾನ, ವೀಪರನಿಗೆ ಚಲ್ವೇರ ಧ್ಯಾನ. ಹೌದೌದು. ಓಂ ಚಲ್ವೇ ಸ್ವಾಮಿ ನಮಃ, ಓಂ ಚಲ್ವೇ ನಮಃ, ಓಂ ಚಲ್ವೇ ಸಿಕ್ಕಾಯ ನಮಃ. ಅದೇ ಅಲ್ವಾ? ಏನಪ್ಪ ಇರೋದೊಂದು ಗಂಡು ಜೀವನ. ಬರೀ ಇಂಥವು MS ಅವರು ನಗ್ತಾ ಇದ್ದಾರೆ, ಭಾಗ್ಯಶ್ರೀ ಅವರು ನಗ್ತಾ ಇದ್ದಾರೆ. ಬನ್ನಿ ಬನ್ನಿ, ನಗ್ಬೇಕ್ರಿ ಜೀವನದಲ್ಲಿ, ನಗಬೇಕು, ನೋವು ಇರಬೇಕು. ಯಾವಾಗಲೂ ಸಪ್ಪೆ ಮುಖ ಹಾಕೊಂಡು ಅಯ್ಯೋ ಹಿಂಗಾಯ್ತಲ್ಲ, ಅಯ್ಯೋ ಅವ್ರು ಹಂಗಂದ್ರಲ್ಲ, ಅಯ್ಯೋ ಕೆಲಸದಲ್ಲಿ ಬೈದ್ರಲ್ಲ, ಎಲ್ಲ ಬಿಟ್ಟಾಕ್ರಿ. ಬಂದ್ರಿ ನಮ್ಮ ಲೈಫಲ್ಲಿ ನಗಬೇಕು. ಲೈಫಲ್ಲಿ ದಿನದಲ್ಲಿ ಒಂದು ದಿನನಾರು ಒಂದು ಸಲನಾರು ನಗಬೇಕು. ನಮ್ಮ ಲೈಫಲ್ಲಿ ಕಷ್ಟ ದಿನನಿತ್ಯ ಇದ್ದಿದ್ದೇ, ತಲೆ ಕೆಡ್ಸ್ಕೊಬೇಡಿ. ನಗು ಅನ್ನೋದು ಸಿಕ್ಕದೇ ಕಷ್ಟ, ನಗ್ಸೋರು ಇನ್ನೂ ಕಷ್ಟ. ನಗು ಅನ್ನೋದು ಜೀವನದ ಒಂದು ಅಂಗ. ನಗುವಿನಲ್ಲಿ ಹಲವಾರು ರೋಗವನ್ನ ನಿಯಂತ್ರಣ ಮಾಡುವ ಶಕ್ತಿ ಇದೆ. ಹೋಗ್ಬಿಡ್ರಿ, ಭಾಷಣ ಮಾಡ್ತೀವಿ, ಇರೋದು ಒಂದೇ ಜೀವನ. ಅಲ್ಲಿರೋ ತನಕ ಅಲ್ಲಿ ತೋರಿಸಿ ದೊಡಕ್ಕೆ ನಗಡಿ, ಆಮೇಲೆ ಜಸ್ಟ್ ಲಿಪ್ ತೋರಿಸಿ ನಗಡಿ <laughs> ಅಂತ ಅಂತ ಅಲ್ವಾ ಮಿಲ್ಗೇರವರೇ? Correct correct, good decision. ಈ ಥರನೇ ಇರಬೇಕು. ಯಾಕೆಂದರೆ ವಯಸ್ಸಾದ್ಮೇಲೆ ಅಲ್ಲಿರಲ್ಲ, ಅಲ್ಲಿದ್ದಾಗ ನಗಕ್ಕೆ ಬರಲ್ಲ. ಅದಕ್ಕೆ ಹೇಳೋದು ಕೆಲವರು ಹೆಣ್ಮಕ್ಳು ಹಲ್ ಕಿತ್ರೆ ಸಾಕು ಹಿಂದ್ಗಡೆ ಓಡೋಗ್ಬಿಡ್ತಾರೆ ಅಂತ.
ಸೂಪರ್. ಹ್ಞೂ, ಯಾವ ಬೇಕು?
ಇವೆಷ್ಟು? 1 ರೂಪಾಯಿನ ಎರಡು ಕೊಡಿ. 5 ರೂಪಾಯಿದು, 5 ರೂಪಾಯಿ ಕೊಡಿ.
ಆರೆಂಜ್.
ಆರೆಂಜ್ ಇದೆ.
ಆರೆಂಜ್ ಇದು, ಆರೆಂಜ್ 5 ರೂಪಾಯಿಂದ.
ಚೆನ್ನಾಗಿರ್ತವೆ ಇವು.
ಚೆನ್ನಾಗಿರ್ತವೆ.
ಏನ್ಕೋ?
ತಿಂದು ನೋಡ್ಬೇಕಾ? ತಿಂದು ನೋಡಬೇಕಾದ್ರೆ ಬೇಕು ಅಂತ ಆಗುತ್ತೆ, ಆಯ್ತಾ?
ಮೂರನೇ ಕೊಡೋಣ ಕಚ್ಚಾ ಮ್ಯಾಂಗೋ.
ಕಚ್ಚಾ ಮ್ಯಾಂಗೋ ಕೊಡ್ಲಾ?
4 ರೂಪಾಯಿ ಕೊಡು.
ಗಾಡ್ ಖಾಲಿ ಅನ್ಸುತ್ತೆ.
ಸರಿ ಇಲ್ವಾ ಸ್ಕ್ಯಾನರು?
ಸ್ಕ್ಯಾನರ್ ಸರಿ ಇದೆ, ಅವನು ಅಡ್ಡ ಇದ್ದಾನಲ್ಲ ಅದಕ್ಕೆ. ಈಗ ಬರುತ್ತೆ ನೋಡಿ.
ಅಂತ.
ಹೋಗ್ಬೇಕು ಅಂತು.
ಚಾಕ್ಲೇಟ್ ತನಕ. ಇದು ಮಗನಣ್ಣ 100 ರೂಪಾಯಿ ಕೊಟ್ಟಾಯ್ತು. ನಾಲ್ಕು ಬಿಡಿದು ಕೊಡಬೇಕಿತ್ತಂತಲ್ಲ, ನಾಲ್ಕು ಬಿಡಿದ್ದು ಈಗ ಒಂದಿನ ಬಿಡಿದ್ದು 500 ರೂಪಾಯಿ ಕೊಟ್ಟು. MSK car please return me ಅಂತ ಇದ್ರೆ ಬಾಸ್ಲ ಲಕ್ಷ್ಮಿ ಗಾರು ರಿಟರ್ನ್ ಮಾಡಿ. MSK ಅವರೇ ಇದ್ದೀರಾ? Thank you bro. Okay okay.